ರವೆಗೆ ಉಪ್ಪು ಹಾಕಿದರೆ ಉಪ್ಪಿಟ್ಟು, ಸಕ್ಕರೆ ಹಾಕಿದರೆ ಶಿರಾ ಅಥವಾ ಕೇಸರಿಬಾತ್. ಇದು ರಾಜ್ಯದ ಹಾಸ್ಟೆಲ್ಗಳ ಕತೆ ವ್ಯಥೆ. ಗುಣಮಟ್ಟದ ಊಟ ಸಿಗ್ತಾ ಇಲ್ಲ. ಹೀಗೆ ಸಮಸ್ಯೆಗಳನ್ನು ಹಾಸ್ಟೆಲ್ಗಳು ಇವತ್ತು ಹೊದ್ದು ಮಲಗಿದ್ದಾವೆ. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಇಡೀ ಸಾಂಬಾರೊಳಗಡೆ ನಾವು ಈಜಾಡಿದರೂ ಕೂಡ ಒಂದು ಬೇಳೆ ಕಾಳುಗಳು ಕೂಡ ನಮಗೆ ಸಿಗೋದಿಲ್ಲ. ಬದನೆಕಾಯಿಯನ್ನೇ ಚಿಕನ್ ಪೀಸ್ ಅಂತೇಳಿ ಬಾಯಿ ಚಪ್ಪರಿಸಿ ತಿನ್ನುವಂತಹ ಸ್ಥಿತಿ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಒಂದು ದಿನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಹಾಸ್ಟೆಲ್ನಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಖರ್ಚು ಮಾಡ್ತಾ ಇರುವಂತಹ ಹಣ ಎಷ್ಟು ಅಂತ ಹೇಳಿದರೆ ಕೇವಲ 60 ರೂಪಾಯಿ. ಒಂದು ತಿಂಗಳಿಗೆ 1750ರಿಂದ 1850 ರೂಪಾಯಿವರೆಗೂ ಮಾತ್ರ ಹಣವನ್ನು ಖರ್ಚು ಮಾಡ್ತಾ ಇದೆ. ನಾನು ಡಾಕ್ಟರ್ ಆಗಬೇಕು, ಎಂಜಿನಿಯರ್ ಆಗಬೇಕು, ಉಪನ್ಯಾಸಕ ಆಗಬೇಕು, ಶಿಕ್ಷಕ ಆಗಬೇಕು, ಲಾಯರ್ ಆಗಬೇಕು, ಈ ಸಮಾಜವನ್ನು ಸುಧಾರಣೆ ಮಾಡುವಂತಹ ವ್ಯಕ್ತಿ ಆಗಬೇಕು ಅಂತೇಳಿ ಕನಸಿನ ಮೂಟೆಯನ್ನು ಹೊತ್ತು ಹಾಸ್ಟೆಲ್ಗಳಲ್ಲಿ ಅಧ್ಯಯನವನ್ನು ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಸ್ಥಿತಿ ಇವತ್ತು ಭಯಾನಕ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಮಸ್ಕಾರ ವೀಕ್ಷಕರೇ. ರವೆಗೆ ಉಪ್ಪು ಹಾಕಿದರೆ ಉಪ್ಪಿಟ್ಟು, ಸಕ್ಕರೆ ಹಾಕಿದರೆ ಶಿರಾ ಅಥವಾ ಕೇಸರಿಬಾತ್. ಇದು ರಾಜ್ಯದ ಹಾಸ್ಟೆಲ್ಗಳ ಕತೆ ವ್ಯಥೆ. ನಾನು ಗುರುರಾಜ ದೇಸಾಯಿ. ನಾನು ಡಾಕ್ಟರ್ ಆಗಬೇಕು, ಎಂಜಿನಿಯರ್ ಆಗಬೇಕು, ಉಪನ್ಯಾಸಕ ಆಗಬೇಕು, ಶಿಕ್ಷಕ ಆಗಬೇಕು, ಲಾಯರ್ ಆಗಬೇಕು, ಈ ಸಮಾಜವನ್ನು ಸುಧಾರಣೆ ಮಾಡುವಂತಹ ವ್ಯಕ್ತಿ ಆಗಬೇಕು ಅಂತೇಳಿ ಕನಸಿನ ಮೂಟೆಯನ್ನು ಹೊತ್ತು ಹಾಸ್ಟೆಲ್ಗಳಲ್ಲಿ ಅಧ್ಯಯನವನ್ನು ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಸ್ಥಿತಿ ಇವತ್ತು ಭಯಾನಕ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಗುಣಮಟ್ಟದ ಊಟದ ಕೊರತೆಯಿಂದಾಗಿ ವಿದ್ಯಾರ್ಥಿಗಳು ನರಳಾಡುವಂತಹ ಸ್ಥಿತಿ ಇವತ್ತು ರಾಜ್ಯದ ಹಾಸ್ಟೆಲ್ಗಳಲ್ಲಿ ನಿರ್ಮಾಣ ಆಗಿದೆ. ನಾವು ಹಾಸ್ಟೆಲ್ಗೆ ಎಂಟ್ರಿ ಕೊಡ್ತಾ ಇರಬೇಕಾದಾಗಲೇ ಅಲ್ಲಿ ನಮಗೆ ಕಂಪೌಂಡ್ ಇಲ್ಲದೆ ಇರುವಂಥದ್ದು ಬಹುತೇಕ ಹಾಸ್ಟೆಲ್ಗಳಲ್ಲಿ ಇವತ್ತು ಕಾಣಿಸ್ತಾ ಇದೆ. ಹಾಸ್ಟೆಲ್ಗಳಲ್ಲಿ ಶೌಚಾಲಯ ಇದ್ದರೂ, ಸ್ನಾನದ ಕೋಣೆಗಳಿದ್ದರೂ ಕೂಡ ಆ ಕೋಣೆ ಮತ್ತು ಶೌಚಾಲಯಗಳಿಗೆ ಸರಿಯಾಗಿರ್ತಕ್ಕಂತಹ ಡೋರ್ಗಳಿಲ್ಲ, ಸರಿಯಾಗಿರ್ತಕ್ಕಂತಹ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋದಕ್ಕೆ ಶುದ್ಧವಾಗಿರ್ತಕ್ಕಂತಹ ನೀರು ಸಿಗ್ತಾ ಇಲ್ಲ, ಗುಣಮಟ್ಟದ ಊಟ ಸಿಗ್ತಾ ಇಲ್ಲ. ಹೀಗೆ ಸಮಸ್ಯೆಗಳನ್ನು ಹಾಸ್ಟೆಲ್ಗಳು ಇವತ್ತು ಹೊದ್ದು ಮಲಗಿದ್ದಾವೆ. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಇಡೀ ಸಾಂಬಾರೊಳಗಡೆ ನಾವು ಈಜಾಡಿದರೂ ಕೂಡ ಒಂದು ಬೇಳೆ ಕಾಳುಗಳು ಕೂಡ ನಮಗೆ ಸಿಗೋದಿಲ್ಲ. ಬದನೆಕಾಯಿಯನ್ನೇ ಚಿಕನ್ ಪೀಸ್ ಅಂತೇಳಿ ಬಾಯಿ ಚಪ್ಪರಿಸಿ ತಿನ್ನುವಂತಹ ಸ್ಥಿತಿ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಯಾಕೆ ಇಂತಹ ಸ್ಥಿತಿ ನಿರ್ಮಾಣ ಆಯಿತು ಹಾಸ್ಟೆಲ್ಗಳದ್ದು? ಹಾಸ್ಟೆಲ್ಗಳು ಅಂತ ಹೇಳಿದರೆ ಶೈಕ್ಷಣಿಕ ತಾಣಗಳು ಅಂತ ಕರೆಸ್ಕೊಳ್ತಾ ಇದ್ವು. ಆದರೆ ಇವತ್ತು ಹಾಸ್ಟೆಲ್ಗಳಂತ ಹೇಳಿದರೆ ರೋಗಗ್ರಸ್ತ ತಾಣಗಳಾಗಿದ್ದಾವೆ, ಭ್ರಷ್ಟಾಚಾರದ ಕೂಪಗಳಾಗಿದ್ದಾವೆ. ಕೆಲ ವಿದ್ಯಾರ್ಥಿಗಳನ್ನು ಮತ್ತು ಪೋಷಕರನ್ನು ಖಾಸಗಿಯಾಗಿ ಮಾತಾಡಿಸಿದಾಗ ಅವರು ಕೊಟ್ಟಂತಹ ಉತ್ತರಗಳನ್ನು, ಹಾಸ್ಟೆಲ್ಗಳ ಸ್ಥಿತಿಯನ್ನು ಅವರು ನನ್ನ ಕಣ್ಮುಂದೆ ಬಿಚ್ಚಿಟ್ಟಾಗ ನಿಜಕ್ಕೂ ಕೇಳಿ ಬಹಳಷ್ಟು ಬೇಸರ ಆಯಿತು, ಆತಂಕ ಆಯಿತು. ಏನಪ್ಪ ಹಾಸ್ಟೆಲ್ಗಳ ಸ್ಥಿತಿ ಅನ್ನುವಂಥದ್ದು ಕೂಡ ಒಂದು ರೀತಿ ಭಯವನ್ನು ಹುಟ್ಟಿಸ್ತಾ ಇರುವಂಥದ್ದನ್ನು ಕೂಡ ನಾವು ಕಾಣ್ಬೋದು. ಯಾಕೆ ಅಂತ ಹೇಳಿದರೆ, ಒಬ್ಬ ವಿದ್ಯಾರ್ಥಿ ನನ್ನ ಹತ್ರ ಮಾತಾಡ್ತಾ ಹೇಳ್ತಾ ಇದ್ದ, ನಾನು ಹಾಸ್ಟೆಲ್ಗೆ ಬಂದಾಗ 68 kg weight ಇದ್ದೆ, ಈಗ ನಂದು ವೇಟು 54 kg ಆಗಿದೆ ಅಂತ. ತೂಕ ಇಳಿದಿದೆ ಅಂತ ಹೇಳಿದರೆ ಅದು ಬೇರೆ ಕಾರಣದಿಂದ ಆಗಿ ಅಲ್ಲ, ಆದರೆ ಗುಣಮಟ್ಟದ ಊಟದ ಕೊರತೆಯಿಂದಾಗಿ, ಸರಿಯಾಗಿರ್ತಕ್ಕಂತಹ ಊಟದ ಸಿಗದೇ ಇರೋ ಕಾರಣಕ್ಕಾಗಿ ಅವನ ವೇಟ್ನೊಳಗಡೆ ವ್ಯತ್ಯಾಸ ಆಗಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಅಂದರೆ ಹಾಸ್ಟೆಲಲ್ಲಿ ಊಟಕ್ಕಾಗಿ ಅಷ್ಟೇ ವಿದ್ಯಾರ್ಥಿಗಳು ಇರ್ತಾರೆ ಅನ್ನುವಂಥದ್ದು ತಪ್ಪು. ಗುಣಮಟ್ಟದ ಊಟ ಕೇಳುವಂಥದ್ದು, ಗುಣಮಟ್ಟದ ಊಟ ಕೊಡುವಂಥದ್ದು ವಿದ್ಯಾರ್ಥಿಗಳ ಹಕ್ಕು ಮತ್ತು ಸರ್ಕಾರದ ಕರ್ತವ್ಯ ಅನ್ನುವಂಥ ಕಾರಣಕ್ಕಾಗಿಯೇ ಈ ವಿಷಯವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇರುವಂಥದ್ದು. ಅಂದರೆ ಆ ಊಟ ಎನ್ನುವಂಥದ್ದು ಬರೀ ಅವರ ಆರೋಗ್ಯದ ದೃಷ್ಟಿಕೋನ ಆಗಿರಲಿ ಅಥವಾ ಅವರ ದೇಹದಾರ್ಢ್ಯಕ್ಕಷ್ಟೇ ಸಂಬಂಧ ಇಲ್ಲ. ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಓದಿನ ವಾತಾವರಣ, ಶೈಕ್ಷಣಿಕ ವಾತಾವರಣ ಬೇಕು ಅಂತ ಹೇಳಿದರೆ ಹಾಸ್ಟೆಲ್ಗಳಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಊಟ ಎನ್ನುವಂಥದ್ದು ತುಂಬ ಅಗತ್ಯ ಇದೆ. ಆ ರೀತಿಯ ಗುಣಮಟ್ಟದ ಊಟವನ್ನು ಕೊಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ಸರ್ಕಾರದಿದೆ. ಹಾಗಂತ ಅಂದ್ಕೊಂಡು ಇವತ್ತು ಸರ್ಕಾರ ಊಟ ಕೊಡ್ತಾ ಇಲ್ವಾಗಿದ್ರೆ ವಿದ್ಯಾರ್ಥಿಗಳಿಗೆ ಅಂತ ಅಲ್ಲ, ಊಟ ಕೊಡ್ತಾ ಇದೆ. ಆದರೆ ವಿದ್ಯಾರ್ಥಿಗಳಿಗೆ ಸಿಗಬೇಕಾಗಿರ್ತಕ್ಕಂತಹ ಗುಣಮಟ್ಟದ ಊಟವನ್ನು ಕೊಡ್ತಾ ಇಲ್ಲ. ಒಂದು ದಿನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಹಾಸ್ಟೆಲ್ನಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಖರ್ಚು ಮಾಡ್ತಾ ಇರುವಂತಹ ಹಣ ಎಷ್ಟು ಅಂತ ಹೇಳಿದರೆ ಕೇವಲ 60 ರೂಪಾಯಿ. ಒಂದು ತಿಂಗಳಿಗೆ 1750ರಿಂದ 1850 ರೂಪಾಯಿವರೆಗೂ ಮಾತ್ರ ಹಣವನ್ನು ಖರ್ಚು ಮಾಡ್ತಾ ಇದೆ. ಈಗ ವೀಕ್ಷಕರಿಗೆ ಬಿಡೋಣ, 60 ರೂಪಾಯಿನೊಳಗಡೆ ತರಕಾರಿ, ಬೇಳೆ, ಬೇಳೆಕಾಳುಗಳು, ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ ಈ ರೀತಿಯಾಗಿರ್ತಕ್ಕಂತಹ ಆಹಾರವನ್ನು ತಿನ್ನೋದಕ್ಕೆ ಸಾಧ್ಯ ಇದೆಯಾ? ಸೊ 60 ರೂಪಾಯಿದೊಳಗಡೆ ಏನು ಊಟ ಸಿಗುತ್ತೆ, ಅದೇ ರೀತಿಯಾಗಿರ್ತಕ್ಕಂಥ ಊಟವನ್ನು ಇವತ್ತು ವಿದ್ಯಾರ್ಥಿಗಳು ಪಡಿತಾ ಇದ್ದಾರೆ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಆಗಬೇಕಾಗಿರುವಂಥದ್ದು ಈ ಹಾಸ್ಟೆಲ್ಗಳ ಆಹಾರ ಭತ್ಯೆಯನ್ನು ಹೆಚ್ಚಳ ಮಾಡಬೇಕಾಗಿರುವಂಥ ರೀತಿಯೊಳಗಡೆ ಸರ್ಕಾರ ಮುತುವರ್ಜಿಯನ್ನು ವಹಿಸಬೇಕಾಗಿದೆ. ಬಹಳಷ್ಟು ಹಾಸ್ಟೆಲ್ಗಳಲ್ಲಿ ಒಂದು ಕಡೆ ಗುಣಮಟ್ಟದ ಊಟದ ಕೊರತೆ ಇದೆ, ಇನ್ನೊಂದು ಕಡೆ ಸರಿಯಾಗಿರ್ತಕ್ಕಂತಹ ಕಟ್ಟಡಗಳಿಲ್ಲ, ವಾರ್ಡನ್ಗಳ ಕೊರತೆ ಇದೆ. ಬಹಳಷ್ಟು ಕಡೆಗಳಲ್ಲಿ ಲೈಬ್ರರಿ ಇರಬೇಕು ಅಂತ ಹಾಸ್ಟೆಲಲ್ಲಿ ಇದೆ. ಸೈನ್ಸ್ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಪ್ರಯೋಗಾತ್ಮಕ ಕೆಲಸಕ್ಕೆ ಬೇಕಾಗಿರ್ತಕ್ಕಂತಹ ವಸ್ತುಗಳಿರಬೇಕು ಅಂತ ಹೇಳಿದೆ. ಆದರೆ ಎಲ್ಲ ಹಾಸ್ಟೆಲ್ಗಳಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂತಹ ಸೌಲಭ್ಯಗಳು ಇವತ್ತು ಮರೀಚಿಕೆಯಾಗಿದ್ದಾವೆ. ಒಟ್ಟಾರೆ ಗಮನಿಸಬೇಕಾದ್ರೆ ಹಾಸ್ಟೆಲ್ಗಳೆನ್ನುವಂಥದ್ದು ಸಮಸ್ಯೆಗಳನ್ನು ಹೊದ್ದು ಮಲಗಿರುವಂತಹ ಜಾಗ ಆಗೋಗ್ಬೇಕಾಗಿದೆ. ಇದನ್ನು ನಿವಾರಣೆ ಮಾಡಬೇಕಾಗಿರುವಂಥದ್ದು ಯಾರು? ಯಾಕೆ ಸರ್ಕಾರ ಎಲ್ಲ ಹಾಸ್ಟೆಲ್ಗಳಲ್ಲೂ ವಾರ್ಡನ್ಗಳ ನೇಮಕವನ್ನು ಮಾಡ್ತಾ ಇಲ್ಲ? ಈಗಿರುವಂತಹ ಮಾಹಿತಿಯನ್ನು ತೆಗೆದು ನೋಡಿದರೆ ಒಬ್ಬ ವಾರ್ಡನ್ ಕನಿಷ್ಠ 3ರಿಂದ 4 ಹಾಸ್ಟೆಲ್ಗಳಿಗೆ ವಾರ್ಡನ್ಗಳಾಗಿ ಕಾರ್ಯನಿರ್ವಹಣೆ ನಿರ್ವಹಿಸ್ತಾ ಇದ್ದಾರೆ ಅಂಥೇಳಿ. ಅಂದರೆ ಇಡೀ 4-4 ಹಾಸ್ಟೆಲನ್ನು ಒಬ್ಬ ವಾರ್ಡನ್ ಮೇಂಟೈನ್ ಮಾಡೋದಾದರೆ ಅವ್ರು ಯಾವ ಟೈಮನ್ನು ವಿದ್ಯಾರ್ಥಿಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಯಾವ ಟೈಮ್ಗೆ ಅವ್ರು ಸರ್ಕಾರ ಸರಿಯಾದ ರೀತಿಯೊಳಗಡೆ ತರಕಾರಿ ಅಥವಾ ಬೇಳೆಕಾಳು ಏನು ಬಂತು ಏನು ಇಲ್ಲ ಅನ್ನುವಂಥದ್ದನ್ನು ಹೇಗೆ ಚೆಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಸೊ ಹಾಗಾಗಿ ಸಮಸ್ಯೆ ಇರುವಂಥದ್ದು ಇಲ್ಲಿ. ಈ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ಸರ್ಕಾರ ಇಲ್ಲಿಯವರೆಗೂ ಕೂಡ ಒಂದು ಕನಿಷ್ಠ ಪ್ರಯತ್ನವನ್ನು ಕೂಡ ಮಾಡದೇ ಇರುವಂಥದ್ದು ಆಘಾತಕಾರಿ ಬೆಳವಣಿಗೆ. ಅಥವಾ ಹಾಸ್ಟೆಲ್ ಅಂದರೆ ಹಾಳಾಗೋಗ್ಲಿ ಅನ್ನುವಂತಹ ನಿರ್ಲಕ್ಷ್ಯ ಏನಾದರೂ ತಾಳ್ತಾ ಇದೆಯೇನೋ?
ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ತಳ ಸಮುದಾಯದ ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ಅವರ ಶಿಕ್ಷಣದೊಳಗಡೆ ಸುಧಾರಣೆ ಆಗಬೇಕು, ಆ ಮುಖಾಂತರ ಅವರು ಜಾಬನ್ನು ತೆಗೆದುಕೊಂಡು ಆರ್ಥಿಕವಾಗಿ ಬಲವರ್ಧನೆ ಆಗಬೇಕು ಎನ್ನುವಂಥ ಕಾರಣಕ್ಕಾಗಿಯೇ ಹಾಸ್ಟೆಲ್ಗಳನ್ನು ತೆರೆದಿರುವಂಥದ್ದು. ಇಂಥ ಹಾಸ್ಟೆಲ್ಗಳನ್ನೇ ನರಳುವಂತಹ ಸ್ಥಿತಿಗೆ ರಾಜ್ಯ ಸರ್ಕಾರ ಇಟ್ಟಿದೆ ಅಂತ ಹೇಳಿದರೆ, ಹಾಗಿದ್ರೆ ಇವರ ಪೊಲಿಟಿಕ್ಸ್ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮತ್ತು ಇನ್ನು ರಾಜ್ಯದಲ್ಲಿರುವಂತಹ ಹಾಸ್ಟೆಲ್ಗಳ ಸಂಖ್ಯೆ ಕಡೆ ಒಂದಿಷ್ಟು ನಾವು ಕಣ್ಣು ಹಾಯಿಸೋದಾದರೆ, ಕರ್ನಾಟಕ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯೊಳಗಡೆ 2347 ಹಾಸ್ಟೆಲ್ಗಳಿದ್ದಾವೆ. ಅಲ್ಲಿ 2,30,197 ಜನ ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಇನ್ನು OBC ಹಾಸ್ಟೆಲ್ಗಳಂತ ಬಂದಾಗ 2623 ಹಾಸ್ಟೆಲ್ಗಳಿದ್ದಾವೆ. ಅಲ್ಲಿ ಅಧ್ಯಯನವನ್ನು ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿದರೆ 2,30,004. ಅಲ್ಪಸಂಖ್ಯಾತ ಸಮುದಾಯದ ಹಾಸ್ಟೆಲ್ಗಳು ಎಷ್ಟಿದ್ದಾವೆ ಅಂತ ಹೇಳಿದರೆ 358 ಹಾಸ್ಟೆಲ್ಗಳಿದ್ದಾವೆ. ಅಲ್ಲಿ ಅಧ್ಯಯನವನ್ನು ಮಾಡ್ತಾ ಇರುವಂಥವರ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿದರೆ 24,969. ಇನ್ನು ವಸತಿ ಶಾಲೆಗಳು ಎಷ್ಟಿದ್ದಾವೆ ರಾಜ್ಯದಲ್ಲಿ ಅಂತ ಬಂದರೆ 834 ವಸತಿ ಶಾಲೆಗಳಿದ್ದಾವೆ. ಅಲ್ಲಿ ಅಧ್ಯಯನವನ್ನು ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿದರೆ 2,08,500. ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿ 6,162 ಹಾಸ್ಟೆಲ್ ಮತ್ತು ವಸತಿ ಶಾಲೆಗಳನ್ನೆಲ್ಲ ಎರಡನ್ನೂ ಸೇರಿ ಹೇಳೋದಾದರೆ 6,162 ಹಾಸ್ಟೆಲ್ಗಳಿದ್ದಾವೆ. ಅಲ್ಲಿ ಅಧ್ಯಯನವನ್ನು ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿದರೆ 6,93,670. ಅಂದರೆ ಹೆಚ್ಚು ಕಡಿಮೆ 7 ಲಕ್ಷದಷ್ಟು ವಿದ್ಯಾರ್ಥಿಗಳು ಹಾಸ್ಟೆಲಲ್ಲಿ ಇದ್ಕೊಂಡು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಭವಿಷ್ಯದ ಕನಸು ಏನಾಗಬೇಕು ವಿದ್ಯಾರ್ಥಿಗಳದ್ದು? ಒಂದು ಕಡೆ ಸರಿಯಾಗಿರ್ತಕ್ಕಂತಹ ಶಿಕ್ಷಣ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಕಡೆ ಆತಂಕ, ಇನ್ನೊಂದು ಕಡೆ ಹಾಸ್ಟೆಲಲ್ಲಿ ಇದ್ಕೊಂಡು ಏನೋ ಓದ್ಬಿಡೋಣ, ಕನಸನ್ನು ಕಾಣೋಣ ಅಂತೇಳಿ ಕನಸಿನ ಮೂಟೆಯನ್ನು ಹೊತ್ಕೊಂಡು ಅವರು ಹಾಸ್ಟೆಲ್ಗಳಲ್ಲಿ ಕಲಿತಿರ್ಬೇಕಾದಾಗ ಹಾಸ್ಟೆಲ್ಗಳಿಗೂ ಕೂಡ ಸರಿಯಾಗಿರ್ತಕ್ಕಂತಹ ಸೌಲಭ್ಯಗಳು ಸಿಗದೇ ಇರುವಂಥದ್ದು ವಿದ್ಯಾರ್ಥಿಗಳನ್ನು ಇನ್ನಷ್ಟು ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸಗಳಾಗ್ತಾ ಇರುವಂಥದ್ದನ್ನು ಬಹುತೇಕ ರಾಜ್ಯದೊಳಗಡೆ ನಾವು ಕಾಣ್ಬೋದು. ಎಷ್ಟೋ ಹಾಸ್ಟೆಲ್ಗಳಿಗೆ ನೀವು ಹೋಗಿ ಸುಮ್ಮನೆ ಒಂದು ಸಾರಿ ನಿಮ್ಮ ತಾಲೂಕು ಅಥವಾ ನಿಮ್ಮ ಜಿಲ್ಲೆ ಎಲ್ಲಾದರೂ ಒಂದು ಕಡೆ ಇದ್ದರೆ ಸುಮ್ಮನೆ ಹಾಸ್ಟೆಲ್ಗಳಿಗೆ ಒಂದು ಸಾರಿ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು ಅಥವಾ BCM ಆಗಿರ್ಬೋದು ಅಥವಾ ಅಲ್ಪಸಂಖ್ಯಾತರ ಹಾಸ್ಟೆಲ್ಗಳಿರ್ಬೋದು, ಸುಮ್ಮನೆ ಭೇಟಿ ಕೊಟ್ಟು ಬನ್ನಿ. ಅಲ್ಲಿ ನಾನು ಹೇಳಿರ್ತಕ್ಕಂಥ ಚಿತ್ರವನ್ನು ಮೀರಿ ಇನ್ನೂ ಭಯಾನಕವಾಗಿರ್ತಕ್ಕಂಥ ಬಹಳಷ್ಟು ಚಿತ್ರಗಳು ನಿಮ್ಮ ಕಣ್ಣೆದುರುಗಡೆ ಬರ್ತವೆ. ಎಷ್ಟೋ ಹಾಸ್ಟೆಲ್ಗಳಲ್ಲಿ ಆ ಮಕ್ಕಳನ್ನು ನೋಡ್ಕೊಳ್ಳಿಕ್ಕಿರಬೇಕಾಗಿರ್ತಕ್ಕಂತಹ ಸೆಕ್ಯೂರಿಟಿ ಗಾರ್ಡ್ಗಳಿಲ್ಲ. ಮಹಿಳಾ ಹಾಸ್ಟೆಲ್ಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಿಲ್ಲ. ಮಹಿಳಾ ಹಾಸ್ಟೆಲ್ಗಳಲ್ಲಿ ಮಹಿಳಾ ವಾರ್ಡನ್ಗಳೇ ಇರಬೇಕು ಎನ್ನುವಂತಹ ನಿಯಮ ಇದೆ. ಆದರೆ ಎಷ್ಟೋ ಸಂದರ್ಭದೊಳಗಡೆ ಎಷ್ಟೋ ಹಾಸ್ಟೆಲಲ್ಲಿ ನಾವು ಗಮನಿಸಿದರೆ ಬಹುತೇಕ ಕಡೆಗಳಲ್ಲಿ ಪುರುಷ ವಾರ್ಡನ್ಗಳೇ ಇದ್ದಾರೆ, ಮಹಿಳಾ ವಾರ್ಡನ್ಗಳಿಲ್ಲ.
ಇದು ಇನ್ನಷ್ಟು ಸಮಸ್ಯೆಯನ್ನು ಉಲ್ಬಣಿಸುವಂತಹ ಕೆಲಸವನ್ನು ಮಾಡುತ್ತೆ ಅಂತೇಳಿ ಆಳುವಂಥ ಸರ್ಕಾರಕ್ಕೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನುವಂಥದ್ದು ಈಗಲೂ ಅರ್ಥವಾಗದೇ ಇರುವಂತಹ ಪ್ರಶ್ನೆಯಾಗಿದೆ. ಹಾಗಂತ ಅಂದ್ಕೊಂಡು ದೊಡ್ಡ ಪ್ರತಿಭಟನೆಗಳನ್ನು ವಿದ್ಯಾರ್ಥಿಗಳು ಮಾಡ್ತಾನೇ ಇದ್ದಾರೆ. ಹಾಸ್ಟೆಲ್ಗಳಲ್ಲಿ ಗುಣಮಟ್ಟದ ಊಟ ಕೊಡಬೇಕು, ಹಾಸ್ಟೆಲ್ಗಳನ್ನು ಸುಧಾರಣೆ ಮಾಡಬೇಕು, ಹಾಸ್ಟೆಲ್ಗಳ ಅಭಿವೃದ್ಧಿ ಕಡೆಗೆ ಸರ್ಕಾರ ಹೆಚ್ಚು ಒತ್ತು ಕೊಡಬೇಕು ಅಂತೇಳಿ. ಆದರೆ ಅದನ್ನು ಗಮನಿಸುವಂತಹ ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನು ಕೊಡೋದಕ್ಕೆ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಹೆಜ್ಜೆಯನ್ನು ಮುಂದಿಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಬಹುಶಃ ಯಾಕೆ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಅದಕ್ಕೂ ಕೂಡ ಹಲವಾರು ಕಾರಣಗಳಿರ್ಬೋದು ಎನ್ನುವಂಥದ್ದು ಕಾಣಿಸ್ತಾ ಇದೆ. ಬೇಕಿದ್ರೆ ಅದನ್ನು ಇನ್ನೊಂದು ಸಾರಿ ನಾವು ಸ್ಪಷ್ಟವಾಗಿ ಯಾಕೆ ಹಾಸ್ಟೆಲ್ಗಳನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನುವಂಥದ್ರ ಕಡೆ ಗಮನ ಕೊಡ್ಬೋದು ಅಂತ ಅನಿಸುತ್ತೆ. ಮತ್ತು ಅಲ್ಲಿರುವಂತಹ ವಿದ್ಯಾರ್ಥಿಗಳೇನಾದರೂ ಪ್ರಶ್ನೆಯನ್ನು ಮಾಡಿದರೆ, ನಮಗೆ ಗುಣಮಟ್ಟದ ಊಟವನ್ನು ಕೊಡಿ ಅಂತ ಏನಾದರೂ ವಿದ್ಯಾರ್ಥಿಗಳು ಕೇಳಿದರೆ ಅವರ ಬಾಯಿಗೆ ಸೌಟನ್ನು ಇಟ್ಟು ಹೊಡೆದಿರ್ತಕ್ಕಂತಹ ಅನೇಕ ಘಟನೆಗಳು ರಾಜ್ಯದಲ್ಲಿ ನಡೆದಿದ್ದಾವೆ. ಅವರನ್ನು ಹಾಸ್ಟೆಲ್ನಿಂದ ಹೊರಗಡೆ ಹಾಕಿರುವಂತಹ ಭಾಳಷ್ಟು ಘಟನೆಗಳು ನಡೆದಿದ್ದಾವೆ. ವಸತಿ ಶಾಲೆಯೊಳಗಡೆ ಯಾರಾದರೂ ಕಿರಿಕಿರಿ ಮಾಡಿದರೆ TC ಕೊಟ್ಟು ಕಳಿಸ್ತೀವಿ ಅಂತೇಳಿ ಬೆದರಿಸುವ ಹೆದರಿಸುವಂತಹ ಕೆಲಸಗಳು ಕೂಡ ಬಹಳಷ್ಟು ಘಟನೆಗಳು ರಾಜ್ಯದಲ್ಲಿ ನಡೆದಿದ್ದಾವೆ. ಇದಕ್ಕೆಲ್ಲ ಕಾರಣ ಏನು ಅಂತೇಳಿದರೆ, ಅವರು ಬಾಂಡ್ ಅಂತ ಹೇಳಿ ಒಂದು ಮಾಡಿಸ್ಕೊಳ್ತಾರೆ ಹಾಸ್ಟೆಲ್ಗೆ ವಿದ್ಯಾರ್ಥಿ ಸೇರುವಾಗ. ಆ ಬಾಂಡಲ್ಲಿ ಸ್ಪಷ್ಟವಾಗಿ ಹೇಳಿರ್ತಾರೆ, ವಿದ್ಯಾರ್ಥಿ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡೋ ಹಾಗಿಲ್ಲ, ವಿದ್ಯಾರ್ಥಿ ಯಾವುದೇ ಸಂಘ ಸಂಸ್ಥೆಗಳಿಗೆ ಸೇರಿ ಪ್ರತಿಭಟನೆಯನ್ನು ಮಾಡೋ ಹಾಗಿಲ್ಲ, ಇಲ್ಲಿ ಯಾವ ವಾತಾವರಣ ಇರುತ್ತೋ ಆ ವಾತಾವರಣಕ್ಕೆ ವಿದ್ಯಾರ್ಥಿ ಹೊಂದಾಣಿಕೆಯಾಗಿ ಇರಬೇಕು ಎನ್ನುವಂಥದ್ದನ್ನು ಬರೆದಿರ್ತಾರೆ. ಇನ್ನೂ ಅಪಾಯಕಾರಿ ಏನು ಅಂತ ಹೇಳಿದರೆ, ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿ ಏನಾದರೂ ಆಗಿ ಸತ್ತರೆ ಅದಕ್ಕೆ ನಾವು ಹೊಣೆಗಾರನಲ್ಲ ಅಂತ. ಇದು ಎಂಥ ಡೇಂಜರ್ ಅಂತ ಹೇಳಿದರೆ, ಅಂದರೆ ಆ ವಿದ್ಯಾರ್ಥಿ ಅಕಸ್ಮಾತ್ ಯಾವುದೋ ಸಮಸ್ಯೆ ಬಂದು, ಏನೇ ಬಂದು, ಏನೋ ಕಾಯಿಲೆ ಬಂದು ಅಥವಾ ಜ್ವರ ಬಂದು ಏನೋ ಸಮಸ್ಯೆಯಾಗಿ ಸತ್ತರೆ ಅದಕ್ಕೆ ಹಾಸ್ಟೆಲ್ಲೂ ಕಾರಣ ಅಲ್ಲ, ಹಾಸ್ಟೆಲ್ನ ವಾರ್ಡನೂ ಕಾರಣ ಅಲ್ಲ ಅಂತ. ಈ ಬಾಂಡ್ ಅನ್ನುವಂತಹ ಅನಿಷ್ಟ ಪದ್ಧತಿ ಏನಿದೆ, ಇದು ವಿದ್ಯಾರ್ಥಿಗಳನ್ನು ಬಂದಿಯಾಗಿಸುವಂತಹ ಕೆಲಸ ಮಾಡ್ತಾ ಇದೆ. ಈ ಬಾಂಡನ ಪ್ರಸ್ತಾಪವನ್ನು ರಾಜ್ಯ ಸರ್ಕಾರ ಆದಷ್ಟು ಬೇಗ ಕೈಬಿಟ್ಟು ವಿದ್ಯಾರ್ಥಿಗಳಿಗೆ ಒಂದು ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗದೇ ಇರುವಂತಹ ರೀತಿಯೊಳಗಡೆ ಒಂದು ಶೈಕ್ಷಣಿಕ ಪೂರಕ ವಾತಾವರಣವನ್ನು ಹಾಸ್ಟೆಲ್ಗಳಲ್ಲಿ ನಿರ್ಮಾಣ ಮಾಡೋದಕ್ಕೆ ಮುಂದಾಗಬೇಕಾಗಿದೆ. ಮತ್ತು ಇನ್ನೊಂದು ಅಪಾಯಕಾರಿ ಏನು ಅಂತ ಹೇಳಿದರೆ, ಹಾಸ್ಟೆಲ್ಗಳಲ್ಲಿ ಬಹುತೇಕ ಹಾಸ್ಟೆಲಿನ ವಾರ್ಡನ್ಗಳು ಕೂಡ ಹೇಳ್ತಾರೆ, ವಿದ್ಯಾರ್ಥಿಗಳು ಕೂಡ ಹೇಳ್ತಾರೆ, ಅಧಿಕಾರಿಗಳು ಕೂಡ ಮಾತನಾಡಿದಾಗ ಅವ್ರು ಇದೇ ಉತ್ತರವನ್ನು ಬಹಳಷ್ಟು ಜನ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ಟೆಂಡರ್ ಎನ್ನುವಂತಹ ಒಂದು ಕೆಟ್ಟ ರೀತಿಯಾಗಿರ್ತಕ್ಕಂಥ ಸಿಸ್ಟಮ್ ಇವತ್ತು ಹಾಸ್ಟೆಲ್ಗಳನ್ನು ಕೊಂದು ತಿಂತಾ ಇದೆ ಮತ್ತು ಭ್ರಷ್ಟಾಚಾರದ ಕೂಪಗಳನ್ನಾಗಿ ಮಾಡ್ತಾ ಇದೆ. ಹಾಸ್ಟೆಲಲ್ಲಿ ಒಂದು ಬಲ್ಬ್ ಹೋಯಿತು ಅಂತ ಹೇಳಿದರೆ, ಹಾಸ್ಟೆಲಲ್ಲಿ ಒಂದು ಸ್ನಾನ ಮಾಡೋದಕ್ಕೆ ಜಗ್ಗಿಲ್ಲ ಅಂತ ಹೇಳಿದರೆ, ಹಾಸ್ಟೆಲಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆ ಏನಾದರೂ ನಿರ್ಮಾಣ ಆಯಿತು ಅಂತ ಹೇಳಿದರೆ ಅದನ್ನು ಸರಿ ಮಾಡೋದಕ್ಕೆ ಟೆಂಡರ್ನವರೇ ಬರಬೇಕು. ಒಂದು ಬಲ್ಬ್ ಹೋಯ್ತಂದ್ರೂ ಕೂಡ ಅದಕ್ಕೆ ಟೆಂಡರ್ ಆಗಬೇಕು, ಟೆಂಡರ್ ಆದಮೇಲೆ ಬಲ್ಬ್ ಬರಬೇಕು. ಇದು ಎಷ್ಟು ಮಕ್ಕಳ ಸ್ವಾತಂತ್ರ್ಯವನ್ನು, ಅಧಿಕಾರಿಗಳ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದರೆ, ಯಾಕೆ ಸರ್ಕಾರಕ್ಕೆ ಆ ರೀತಿಯಾಗಿರ್ತಕ್ಕಂಥ ಒಂದು ಅಥಾರಿಟಿ ಕೊಡ್ಲಿಕ್ಕೆ ಸಾಧ್ಯ ಇಲ್ವಾ? ಅಥವಾ ವಾರ್ಡನ್ಗಳಿಗೆ ಅವಕಾಶವನ್ನು ಕೊಟ್ಟು ಅಲ್ಲಿ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಅವರೇ ಕೊಡಬೇಕು ಅಂತ ಹೇಳಿದರೆ ಸಾಧ್ಯ ಇಲ್ವಾ? ಓಕೆ, ಏನೋ ಭ್ರಷ್ಟಾಚಾರ ನಡೆದು ಬಿಡ್ಬೋದು ಎನ್ನುವಂಥದ್ದು ಕೂಡ ಒಂದು ಸರ್ಕಾರ ಆ ನಿಟ್ಟಿನೊಳಗಡೆ ಏನೋ ಒಂದಿಷ್ಟು ಸುಧಾರಣೆ ತರೋದಕ್ಕೆ ಪ್ರಯತ್ನ ಮಾಡಿರ್ಬೋದು, ಇಲ್ಲ ಅಂತಲ್ಲ. ಆದರೆ ಪ್ರತಿಯೊಂದಕ್ಕೂ ಟೆಂಡರ್ ಆಗಬೇಕು, ಟೆಂಡರ್ ಆಗಿರೋರೇ ಬರಬೇಕು ಅನ್ನುವಂಥದ್ದು ನಿಯಮ ಇದೆಯಲ್ಲ, ಇದು ಎಷ್ಟು ಡೇಂಜರ್. ಮತ್ತು ಬಹುತೇಕ ಹಾಸ್ಟೆಲ್ಗಳಿಗೆ ಬೆಂಗಳೂರಿನಲ್ಲಿರ್ತಕ್ಕಂತಹ ಏನು NGOಗಳಿದ್ದಾವೆ ಅಥವಾ ಬೆಂಗಳೂರಿನಲ್ಲಿರ್ತಕ್ಕಂಥ ಕಂಪ್ನಿಗಳಿದ್ದಾವೆ, ಅವರೇ ಟೆಂಡರನ್ನು ತಗೊಂಡಿದ್ದಾರೆ. ಅವರು ಕಲಬುರಗಿಗೋ ಬೀದರ್ಗೋ ಬೆಳಗಾವ್ಗೋ ಇನ್ಯಾವುದೋ ಪ್ರದೇಶಕ್ಕೆ ಹೋಗಿ ಅಲ್ಲಿ ಏನಾಗಿದೆ ಏನು ಎತ್ತು ಅಂತ ಟೆಂಡರ್ ನೋಡೋದಷ್ಟೊತ್ತಿಗೆ 4-5 ದಿನ ಕಳೆದೋಗಿರುತ್ತೆ. ಅದು ಟೆಂಡರ್ ಆಗಿ ಬರೋಷ್ಟೊತ್ತಿಗೆ ವಿದ್ಯಾರ್ಥಿಗಳ ಕೈಗೆ ಸಿಗೋದಷ್ಟಿಗೆ ತಿಂಗಳಾನುಗಟ್ಟಲೆ ಕಳೆದೋಗ್ಬಿಟ್ಟಿರುತ್ತೆ. ಇದು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳ ಸ್ಥಿತಿಯಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ಹಾಸ್ಟೆಲ್ಗಳನ್ನು ಸುಧಾರಣೆ ಮಾಡಬೇಕಾಗಿದೆ. ಮುಖ್ಯವಾಗಿ ಆಹಾರ ಭತ್ಯೆ ಏನಿದೆ, ಆ ಆಹಾರ ಭತ್ಯೆಯನ್ನು 3,500 ರೂಪಾಯಿಗೆ ಹೆಚ್ಚಳವನ್ನು ಮಾಡಬೇಕು ಅಂಥೇಳಿ ಹಾವೇರಿಯೊಳಗಡೆ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ಸಂಘಟನೆ ಹಾಸ್ಟೆಲ್ ಸಮಾವೇಶವನ್ನು ನಡೆಸ್ತಾ ಇದೆ. ಅವರಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳಿಂದ ಬೇರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳ ಜೊತೆಗೆ ಅಭಿಪ್ರಾಯವನ್ನು ಸಂಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಅವರು ಮನವಿಯನ್ನು ಕೂಡ ಮಾಡಲಿಕ್ಕಿದ್ದೀವಿ ಅನ್ನುವಂತಹ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಏನು ವಿದ್ಯಾರ್ಥಿ ಸಂಘಟನೆಗಳು ಬೇಡಿಕೆಯನ್ನು ಇಡ್ತಾ ಇದ್ದಾರೆ, ಹಾಸ್ಟೆಲ್ಗಳಲ್ಲಿ 3,500 ರೂಪಾಯಿಯಿಂದ 4,000 ರೂಪಾಯಿಗೆ ಆಹಾರ ಭತ್ಯೆಯನ್ನು ಹೆಚ್ಚಳ ಮಾಡಬೇಕು, ಮತ್ತು ವಾರ್ಡನ್ಗಳ ನೇಮಕಾತಿಯನ್ನು ಮಾಡಬೇಕು, ಹಾಸ್ಟೆಲ್ಗಳನ್ನು ಬಲವರ್ಧನೆ ಮಾಡಬೇಕು, ಹಾಸ್ಟೆಲ್ಗಳಲ್ಲಿ ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡಬೇಕು, ಫೆಸಿಲಿಟೀಸ್ಗಳನ್ನು ಕೊಡಬೇಕು ಅಂತ ಅವ್ರೇನು ಕೇಳ್ತಿದ್ದಾರೆ. ಇವೆಲ್ಲವನ್ನೂ ಕೂಡ ಮಾಡುವಂತಹ ಜವಾಬ್ದಾರಿ ಸರ್ಕಾರದ್ದು ಎನ್ನುವಂಥದ್ದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಸ್ಟೆಲ್ಗಳಂತ ಹೇಳಿದರೆ ಶೈಕ್ಷಣಿಕ ವಾತಾವರಣಗಳು, ವಿದ್ಯಾಕೇಂದ್ರಗಳು, ಓದಿಗೆ ಬೇಕಾಗಿರ್ತಕ್ಕಂತಹ ಕನಸನ್ನು ಕಟ್ಕೊಂಡು ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಕನಸನ್ನು ನನಸಾಗಿಸುವಂತಹ ತಾಣಗಳಾಗಿರಲಿ ಹೊರತಾಗಿ ರೋಗಗ್ರಸ್ತ ತಾಣಗಳಾಗಿರಬಾರ್ದು ಎನ್ನುವಂಥದ್ದು. ಒಟ್ಟಾರೆ ಹಾಸ್ಟೆಲ್ಗಳನ್ನು ಸುಧಾರಣೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕು ಅಂತ ಹೇಳ್ತಾ ಈ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ವನ್ನು ನೋಡ್ತಾ ಇರಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಜಾಯಿನ್ ಅನ್ನುವಂತಹ ಒಂದು ಬಟನ್ ಕೂಡ ಇದೆ. ನೀವು ಆ ಬಟನನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಸಹಯಾನಿ, ಒಡನಾಡಿ ಮತ್ತು ಪೋಷಕ ಅನ್ನುವಂತಹ 3 ಆಪ್ಷನ್ಗಳು ಬರ್ತವೆ. ನಿಮಗೆ ಆ ಮೂರರಲ್ಲಿ ಯಾವ್ದು ಇಷ್ಟ ಆಗುತ್ತೋ ನೀವು ಆಪ್ಷನನ್ನು ಕ್ಲಿಕ್ ಮಾಡಿ ಚಂದಾದಾರರಾಗಿ ಮಾಸಿಕ ಚಂದಾದಾರರಾಗಲಿಕ್ಕೆ ಅವಕಾಶ ಇದೆ. 58 ರೂಪಾಯಿ, 98 ರೂಪಾಯಿ, 299 ರೂಪಾಯಿ ಅಂತ ಈ ರೀತಿ ಆಪ್ಷನ್ಗಳಿದ್ದಾವೆ. ನೀವು ಈ ಹಣವನ್ನು ಕೊಡೋದ್ರ ಮುಖಾಂತರ ಜನಪರವಾಗಿರ್ತಕ್ಕಂತಹ ಜನತಾ ಮಾಧ್ಯಮಗಳನ್ನು ಬೆಂಬಲಿಸಬೇಕು ಎನ್ನುವಂತಹ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.